ಪ್ರತಿಯೊಂದು ರೋಗದ ಮೂಲನೇ ಮನುಷ್ಯ ಅಂತ. ಇದು ಹುಲಿ ಯಾವತ್ತೂ ನನ್ನ ಹೊಟ್ಟೆ ನೋಯಿಸ್ತಾ ಇದೆ ಅಂತ ಹೇಳಿ ಹಾಸಿಗೆ ಹಿಡ್ಕೊಂಡು ಕೂತ್ಕೊಳ್ಳೋದು, ಕಣ್ಣು ವೀಕಾಗಿದೆ ಅಥವಾ ಕೂದಲು ಬೆಳ್ಳಗಾಗ್ತದೆ ಅಂಥದ್ದೇನು ಕಾಣೋದಿಲ್ಲ ಅಲ್ಲಿ. ಯಾವುದೇ ಕಾಡು ಪ್ರಾಣಿಗೆ ಕೂದಲು ಬೆಳ್ಳಗಾಗಂಗಿಲ್ಲ, ಆಯಿತಾ? ಸೊ ಮನುಷ್ಯ ಅದಕ್ಕೆ ತಗೊಂಡು ತನ್ನ ಹತ್ರ ಇಡಕ್ಕೆ ಶುರು ಮಾಡಿದಾಗ, ಅದು ಹಸು ಇರಲಿ, ಕೋಳಿ ಇರಲಿ, ಕುರಿ ಇರಲಿ, ಅದಕ್ಕೆ ರೋಗಗಳು ಶುರು ಆಗ್ತದೆ. ಈಗ ಬಹಳ ಜನರಿಗೆ ನೀವು ಸ್ಮೋಕ್ ಮಾಡಿಲ್ಲ, ಡ್ರಿಂಕ್ ಮಾಡಿಲ್ಲ ಅಂಥವ್ರಿಗೆಲ್ಲ ಕ್ಯಾನ್ಸರ್ ಬರ್ತಾ ಇದೆ, ಬಹಳ ಕಾಮನ್ ಆಗ್ತಾ ಇದೆ. ನಮ್ಮ ಗುಣಗಳಲ್ಲಿ ಬದಲಿ ಮಾಡ್ಕೋಬೋದು, ರೋಗಗಳು ಕಮ್ಮಿ ಆಗ್ತಾ ಹೋಗ್ತದೆ. ನಾವು ಸಿಟಿಯಿಂದ ಹಳ್ಳಿ ಕಡೆ ಹೋದಂಗೆ ರೋಗ ಕಮ್ಮಿ ಆಗ್ತದೆ, ಹಳ್ಳಿ ಕಡೆಯಿಂದ ಕಾಡಿನ ಕಡೆ ಹೋದಂಗೆ ಇನ್ನೂ ರೋಗ ಕಮ್ಮಿ ಆಗ್ತದೆ, ಆಯಿತಾ? ಅನ್ಎಜುಕೇಟೆಡಿಂದ ಎಜುಕೇಟೆಡ್ ಹೋದಂಗೆ ರೋಗ ಹೆಚ್ಚಿಗೆ ಆಗ್ತದೆ. ಸಕ್ಕರೆ ಕಾಯಿಲೆಯಲ್ಲಿ ರಕ್ತದಲ್ಲಿ ಸಕ್ಕರೆ ಕಡಿಮೆ ಮಾಡುವಂಥ ಗುಳಿಗೆ ಇದೆ, ಇನ್ಸುಲಿನ್ ಇಂಜೆಕ್ಷನ್ ಇದೆ. ಬಟ್ ಸಕ್ಕರೆ ಕಾಯಿಲೆ ಅವನಿಗೆ ಆಗ್ತಾ ಇರೋ ಕಾರಣ ತೆಗೆಯೋ ಶಕ್ತಿ ಇಲ್ಲ ಅದರಲ್ಲಿ. ಶರೀರ ಕ್ಲೀನ್ ಆಗ್ತಾ ಇರಬೇಕು. ಈಗ ಸ್ವೆಟ್, ಬೆವರಿನಿಂದ ಹೋಗುವಂಥ ವೇಸ್ಟ್ಗಳು ನೀವು ಬೆವತರನೇ ಹೋಗ್ತಾವೆ, ಇಲ್ಲಾಂದ್ರೆ ಅವು ಅಕ್ಯುಮುಲೇಟ್ ಆಗ್ತವೆ. ಸೊ ಬೆವರೋದು ಕೂಡ ಒಂದು ಆಹಾರ ಇದ್ದಂಗೆ ಶರೀರಕ್ಕೆ. 100 ವರ್ಷ ಹಿಂದೆ ನಮ್ಮ ಅಜ್ಜ ಅಜ್ಜಿ ಏನು ಊಟ ಮಾಡ್ತಾ ಇದ್ರು, 50 ವರ್ಷ ಮುಗೀತದು, ಫೈನಲ್ ಇದೆ ಅದು. ಅದರಲ್ಲಿ ಇಂಪ್ರೂವ್ಮೆಂಟ್ಸ್ ಬೇಕಾಗಿಲ್ಲ ಯಾವುದು. ಅವ್ರಿಗೆಲ್ಲಿ ರೋಗ ಇತ್ತು? ಒಂದು ಸಣ್ಣ ಮಗು, ಹುಡುಗಿ ರಿಫೈನ್ಡ್ ಫುಡ್ಸ್ ಊಟ ಮಾಡಿದರೆ ದಿನಾಲು, ಅಂದರೆ ಒಳ್ಳೆಯ ಆಹಾರ ತಿಂತಾ ಇಲ್ಲ ಅವಳು, ರೊಟ್ಟಿ ತಿಂತಾ ಇಲ್ಲ, ರಾಗಿ ತಿಂತಾ ಇಲ್ಲ, ತರಕಾರಿ ಬರೀ ಚಪಾತಿ, ಅನ್ನ, ಹಾಲು, ಸಕ್ಕರೆ ಇಂಥದ್ದೆಲ್ಲ ಊಟ ಮಾಡತ್ತ ಅಂದ್ರೆ ಮುಂದೆ ಅವಳಿಗಾಗೋ ಮಕ್ಕಳಿಗೂ ಕೂಡ ಎಲ್ಲ ಸಮಸ್ಯೆಗಳು ಬರ್ತವೆ, ಆಯಿತಾ? ಪ್ರಕೃತಿಯಲ್ಲಿ ರೋಗಗಳಿಲ್ಲ. ಈ ಪ್ರಕೃತಿ ಉದಾಹರಣೆಗೆ ಕಾಡು ಅಂತ ಇಟ್ಕೊಳ್ರಿ, ಅಲ್ಲಿ ಪ್ರಕೃತಿ ಸಂಪೂರ್ಣವಾಗಿ ಕೆಲಸ ಮಾಡ್ತಾ ಇದೆ, ಆಯಿತಾ? ಮನುಷ್ಯಂದು ಅಲ್ಲೇನಂತೀರಿ ಇಂಟರ್ಫೆರೆನ್ಸ್ ಇಲ್ಲ ಅಲ್ಲಿ, ಆಯಿತಾ? ಒಂದೇನೋ ಹುಲಿ ಜಿಂಕೆಗೆ ತಿನ್ಬೋದು, ಬಟ್ ಅದು ಆಹಾರ ಆಯ್ತದು, ಆಯಿತಾ? ಇಲ್ಲ ಬ್ಯಾಕ್ಟೀರಿಯಾ ಹುಲಿಗೆ ಇನ್ಫೆಕ್ಷನ್ ಮಾಡಿ ಹುಲಿಗೆ ಒಳಗಿಂದ ತಿನ್ಬೋದು. ಬ್ಯಾಕ್ಟೀರಿಯಾ ನಮಗೆ ತಿನ್ಬೇಕಂತಾನೆ ಇನ್ಫೆಕ್ಷನ್ ಮಾಡ್ತಾವಲ್ಲ, ಸೊ ಅದು ಕೂಡ ಒಂದು ಆಹಾರದ ಸೈಕಲ್ ಆಯಿತು. ಈ ಬ್ಯಾಕ್ಟೀರಿಯಾನು ಇನ್ನೊಂದಕ್ಕೆ ತಿನ್ಬೇಕಲ್ಲ. ಇಲ್ಲ ಜಗಳ ಒಂದಕ್ಕೊಂದು, ಒಂದು ಹುಲಿ ಇನ್ನೊಂದು ಹುಲಿ ಜಗಳ, ಅಟ್ಯಾಕ್, ಅದು ನೈಸರ್ಗಿಕ ಕಾಂಪಿಟೇಷನ್ ಆಯ್ತದು. ಆಮೇಲೆ ಆಕ್ಸಿಡೆಂಟ್, ಏಟು, ಇಂಜುರಿ, ಅದೇನು ಬೇಟೆ ಮಾಡೋಕ್ಕೆ ಹೋಗ್ಬೇಕಾದ್ರೆ ಏಟಾಯಿತು. ಸೊ ಮೂಮೆಂಟ್ ಇದ್ದಲ್ಲಿ ಏಟ್ ಇದ್ದೇ ಇರ್ತದೆ. ಬಟ್ ರೋಗಗಳಿಲ್ಲ ಅಲ್ಲಿ ಯಾವುದು, ಶೂನ್ಯ, ರೋಗಗಳೇ ಇಲ್ಲ. ಇದು ಹುಲಿ ಯಾವತ್ತು ನಂದು ಹೊಟ್ಟೆ ನೋಯಿಸ್ತಾ ಇದೆ ಅಂತ ಹೇಳಿ ಹಾಸಿಗೆ ಹಿಡ್ಕೊಂಡು ಕೂತ್ಕೊಳ್ಳೋದು, ಕಣ್ಣು ವೀಕ್ ಆಗಿದೆ ಅಥವಾ ಕೂದಲು ಬೆಳ್ಳಗಾಗ್ತದೆ ಅಂಥದ್ದೇನು ಕಾಣೋದಿಲ್ಲ ಅಲ್ಲಿ. ಯಾವುದೇ ಕಾಡು ಪ್ರಾಣಿಗೆ ಕೂದಲು ಬೆಳ್ಳಗಾಗಂಗಿಲ್ಲ, ಆಯಿತಾ?
ಸೊ ಮನುಷ್ಯ ಅದಕ್ಕೆ ತಗೊಂಡು ತನ್ನ ಹತ್ರ ಇಡಕ್ಕೆ ಶುರು ಮಾಡಿದಾಗ, ಅದು ಹಸು ಇರಲಿ, ಕೋಳಿ ಇರಲಿ, ಕುರಿ ಇರಲಿ, ಅದಕ್ಕೆ ರೋಗಗಳು ಶುರು ಆಗ್ತದೆ. ಯಾಕಂದ್ರೆ ನಮ್ಮ ನಿಯಮಗಳಲ್ಲಿ ಇದೇ ಊಟ ಮಾಡಬೇಕು, ಇದೇ ಟೈಮಿಗೆ ಊಟ ಮಾಡಬೇಕು, ಇಷ್ಟರೊಳಗೆ ಇರಬೇಕು, ಇದೇ ಗಾಳಿ ಬೆಳಕಿನಾಗಿರ್ಬೇಕು, ಆಯಿತಾ, ಇದೇ ಕಟ್ಟಡದಾಗಿರ್ಬೇಕು, ಇಂಥವೆಲ್ಲ ನಮ್ಮದು ರೂಲ್ಸ್ ಹಾಕೊಂಡ್ಬಿಡ್ತೀವಲ್ಲ ನಾವು. ಅಲ್ಲಿಂದ ರೋಗಗಳು ಶುರು ಆಗ್ತವೆ. ಮತ್ತೆ ಅದರಲ್ಲಿ ಕೆಲವೊಂದು ಪ್ರಾಣಿಗಳಿಗೆ ನಾವು ಮನೆಯೊಳಗೆ ಇಟ್ಕೊಳ್ಳೋದು, ನಾಯಿ, ಬೆಕ್ಕು, ಅದಕ್ಕೆ ಇನ್ನೂ ದೊಡ್ಡ ರೋಗಗಳು, ಅದಕ್ಕೆ ಡಯಾಬಿಟಿಸ್, ಡಿಪ್ರೆಷನ್, ಕ್ಯಾನ್ಸರ್ ಎಲ್ಲ ಬರತ್ತವೆ. ಆಮೇಲೆ ಮನುಷ್ಯನಿಗೆ ಇನ್ನೂ ಹೆಚ್ಚಿನ ರೋಗಗಳು, ಎಲ್ಲಕ್ಕಿಂತ ಜಾಸ್ತಿ ರೋಗಗಳು, ಹೊಸ ಹೊಸ ರೋಗಗಳು, ಅವು ಹಳೆಯ ರೋಗಗಳೆಲ್ಲ ಮತ್ತು ಅವು ಸಿವಿಯರಿಟಿ ಹೆಚ್ಚಿಗೆ ಆಗ್ತಾ ಇದೆ, ಆಯಿತಾ, ಯಾವ ರೋಗ ಕಮ್ಮಿ ಆಗ್ತಾ ಇಲ್ಲ. ಅದಕ್ಕೆ ನಾನೇನು ಹೇಳ್ತೇನೆ, ಮನುಷ್ಯನೇ ರೋಗ, ಪ್ರತಿಯೊಂದು ರೋಗದ ಮೂಲನೇ ಮನುಷ್ಯ ಅಂತ. ಇದರಲ್ಲಿ ನೀವು ವೈಯಕ್ತಿಕವಾಗಿ ನೋಡಿದರೆ, ಹೌದು ನನ್ನ ಗುಣಗಳಿಂದ ರೋಗ ಬರ್ತಾ ಇದೆ, ನನ್ನ ಗುಣಗಳಿಗೆ ಸ್ವಲ್ಪ ಅರ್ಥ ಮಾಡ್ಕೋಬೇಕು, ರೋಗ ಬಾರದ ಹಾಗೆ ಬದುಕಬೇಕು ಅಂತ ನಾನು ಒಂದೇನೋ ನನ್ನ ಜೀವನ ಶೈಲಿಯಲ್ಲಿ ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೋದು. ಇದನ್ನು ನಾನು ಟ್ರೀಟ್ ಮಾಡ್ತೇನೆ, ಕ್ಯೂರ್ ಮಾಡ್ತೇನೆ, ಸಾಲ್ವ್ ಮಾಡ್ತೇನೆ ಅಂತಂದ್ರೆ ಸಾಧ್ಯ ಇಲ್ಲ. ನಾವು ಕ್ರಿಯೇಟ್ ಮಾಡೋದನ್ನು ನಾವು ನಿಲ್ಸೋಕ್ಕಾಗೋದಿಲ್ಲ. ಟ್ರೀಟ್ ಹೆಂಗೆ ಮಾಡ್ತೀರಿ? ಅದು ಅರ್ಥ ಮಾಡ್ಕೊಳ್ಳೋ ವಿಷಯನೇ ಇಲ್ಲಲ್ಲ. ಈಗ ನನ್ನ ರೋಗ ಯಾಕೆ ಈಗ ಡಯಾಬಿಟಿಸ್ ಇದೆ, ಸಕ್ಕರೆ ಕಾಯಿಲೆ ಇದೆ, 250ಕ್ಕೂ ಹೆಚ್ಚು ಕಾರಣಗಳಿದಾವೆ. ಈ ಪ್ರತಿಯೊಂದು ಕಾರಣಕ್ಕೆ ಹೆಂಗೆ ಟ್ರೀಟ್ಮೆಂಟ್ ಮಾಡ್ತೀರಿ, ಹೆಂಗೆ ಕ್ಯೂರ್ ಮಾಡ್ತೀರಿ? ಅದು ಮಾಡೋ ತನಕ ಮತ್ತೆ ಇನ್ನೂ ಬೇರೆ ಕಾರಣ ಇದಾವೆ ಅಂತ ಗೊತ್ತಾಗಕ್ಕೆ ಶುರು ಆಯ್ತಾ. ಟ್ರೀಟ್ ಮಾಡೋಕ್ಕೆ ಹೋಗಿ ಮತ್ತೆ ಇನ್ನೂ ರೋಗಗಳು ಹೆಚ್ಚಿಗೆ ಅದ್ರದ್ದು ಸೈಡ್ ಎಫೆಕ್ಟ್ಸ್ ಆಗ್ತವೆ. ಮತ್ತೆ ಗುಳಿಗೆ ತೊಗೊಂಡಾಗ ಅದ್ರದ್ದು ಸೈಡ್ ಎಫೆಕ್ಟ್ಸ್. ಸೊ ನಾವು ರೋಗಗಳು ಹುಟ್ಟಾಕಬಹುದು, ಬಟ್ ಅದನ್ನ ಕ್ಯೂರ್ ಮಾಡೋಕ್ಕಾಗಲ್ಲ. ನಮ್ಮ ಗುಣಗಳಲ್ಲಿ ಬದಲಿ ಮಾಡ್ಕೋಬೋದು, ರೋಗಗಳು ಕಮ್ಮಿ ಆಗ್ತಾ ಹೋಗ್ತದೆ. ನಾವು ಸಿಟಿಯಿಂದ ಹಳ್ಳಿ ಕಡೆ ಹೋದಂಗೆ ರೋಗ ಕಮ್ಮಿ ಆಗ್ತದೆ, ಹಳ್ಳಿ ಕಡೆಯಿಂದ ಕಾಡಿನ ಕಡೆ ಹೋದಂಗೆ ಇನ್ನೂ ರೋಗ ಕಮ್ಮಿ ಆಗ್ತದೆ, ಆಯಿತಾ. ಅನ್ಎಜುಕೇಟೆಡಿಂದ ಎಜುಕೇಟೆಡ್ ಹೋದಂಗೆ ರೋಗ ಹೆಚ್ಚಿಗೆ ಆಗ್ತದೆ. ಈ ಲೈಫ್ ಸ್ಟೈಲ್ ಡಿಸೀಸಸ್ ನೋಡ್ರಿ ನೀವು, ಎಜುಕೇಟೆಡ್ ಪಾಪ್ಯುಲೇಷನಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ, ವಿಲೇಜ್ ಅನ್ಎಜುಕೇಟೆಡ್ ಪಾಪ್ಯುಲೇಷನಲ್ಲಿ ಅವೆಲ್ಲ ಭಾಳ ಕಮ್ಮಿ. BP, sugar, thyroid ಸಮಸ್ಯೆ. ಸೊ ಯಾರು ಎಜುಕೇಟೆಡ್ ಇದ್ದವನೇ ಹೇಳ್ತಾ ಇರ್ತಾನಲ್ಲ, ನಾನು ಇದನ್ನು ಸಾಲ್ವ್ ಮಾಡ್ತೀನಿ, ಔಷಧಿ ಕಂಡುಹಿಡಿತೀನಿ, ಟೆಸ್ಟ್ ಮಾಡೋಣ ಇದಕ್ಕೆ, ರೋಗಮುಕ್ತ ಸಮಾಜ ಅದೇ ರೋಗಕ್ಕೆ ಕಾರಣ.
ಎಲ್ಲ ಕಣ್ಣು ಮುಂದಿದೆ, ಆಯ್ತಾ? ಸೊ ಆ ಪ್ರತಿಯೊಂದು ಆ ಥರ ಸಮಸ್ಯೆಗಳನ್ನು ತಗೊಂಡು ನಾವು ಇನ್ನೂ ಕೆಲವೊಂದು ಬಿಸ್ನೆಸ್ ಹುಟ್ಟಾಕ್ಬೋದು ಅಷ್ಟೇ. ಅದ್ರ ಬಗ್ಗೆ ಸಂಸ್ಥೆಗಳು, ಸಂಘಗಳು, ಬಿಸ್ನೆಸ್ಗಳು, ಮತ್ತೊಂದು ಏನೋ ಚಟುವಟಿಕೆಗಳು, ಪುಸ್ತಕ, ನೊಬೆಲ್ ಪ್ರೈಸ್, ಮೂವಿ ಮಾಡೋದು, ವಿಡಿಯೋ ಮಾಡೋದು, ಇದೆಲ್ಲ ಮಾಡ್ಬೋದು ಅಷ್ಟೇ. ಅದನ್ನು ಸಾಲ್ವ್ ಮಾಡೋಕ್ಕಾಗಲ್ಲ. ಯಾವ್ದು ಸಾಲ್ವ್ ಆಗಿದೆ ಇಲ್ಲಿ ತನಕ? ಯಾವ ರೋಗ ಹೋಗಿದೆ ಹೇಳಿ ನೋಡೋಣ. ಯಾವ ರೋಗಕ್ಕೆ ಟ್ರೀಟ್ಮೆಂಟ್ ಇದೆ? ಲಕ್ಷಣಗಳಿಗೆ ಅಷ್ಟೇ ಟ್ರೀಟ್ಮೆಂಟ್ ಇದೆ. ಸಕ್ಕರೆ ಕಾಯಿಲೆಯಲ್ಲಿ ರಕ್ತದಲ್ಲಿ ಸಕ್ಕರೆ ಕಡಿಮೆ ಮಾಡುವಂಥ ಗುಳಿಗೆ ಇದೆ, ಇನ್ಸುಲಿನ್ ಇಂಜೆಕ್ಷನ್ ಇದೆ. ಬಟ್ ಸಕ್ಕರೆ ಕಾಯಿಲೆ ಅವನಿಗೆ ಆಗ್ತಾ ಇರೋ ಕಾರಣ ತೆಗೆಯೋ ಶಕ್ತಿ ಇಲ್ಲ ಅದರಲ್ಲಿ. ಆ ಗುಳಿಗೆ ನಿಲ್ಲಿಸಿದ್ರೆ ಮತ್ತೆ ಅದು ಬ್ಲಡ್ ಶುಗರ್ ಮತ್ತೆ ಹೆಚ್ಚಿಗೆ ಆಗ್ತದೆ. ಅದೇ ಅವನು ಸಕ್ಕರೆ ಇರುವ ಆಹಾರಗಳು ಕಮ್ಮಿ ಮಾಡಿ ಕೂತ್ಕೊಳ್ಳೋದು ಬಿಟ್ಟು ಓಡಾಡ್ಕೊಂಡಿದ್ರೆ ಅದು ಆಟೋಮೆಟಿಕ್ಲಿ ನ್ಯಾಚುರಲಿ ಕಂಟ್ರೋಲ್ನಾಗ ಬರುತ್ತೆ, ಆಯಿತಾ? ಸೊ ಹೀಗೆ ರೋಗಗಳದ್ದು ಇದು ಕತೆ. ಪ್ರಕೃತಿಯಲ್ಲಿ ರೋಗಗಳಿಲ್ಲ, ಅದಕ್ಕೆ ರೋಗ ಸಂಕಟ ಕಷ್ಟ ಆದವರೆಲ್ಲ ಪ್ರಕೃತಿ ಕಡೆ ಹೋಗ್ತಾರೆ.
ಈಗ ನಾವು ಸೇವಿಸುವಂಥ ಆಹಾರ ಮತ್ತು ರೋಗಕ್ಕೆ ಯಾವ ಥರದ ಸಂಬಂಧ ಅದ ಸರ್?
ನಾನು ಬೆಳಗ್ಗೆ ಒಂದು ಉದಾಹರಣೆ, ಕಿಡ್ನಿ ಸ್ಟೋನ್ ಉದಾಹರಣೆ ಹೇಳಿದ್ ನೋಡ್ರಿ. ನಮ್ಮ ಶರೀರ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತದೆ. ಈಗ ಉದಾಹರಣೆಗೆ ನಮ್ಮ ಕಣಗಳು ಹಳೇದಾದಂಗೆ ಅದು ಹೋಗಿ ಹೊಸದು ಬರ್ತದೆ. ಘನ ರೂಪದಲ್ಲಿ ಇರುವ ಅಂದರೆ ಸಾಲಿಡ್ ವೇಸ್ಟ್ಸ್ ಏನಿರ್ತಾವೆ ನಮ್ಮ ಶರೀರದಾಗ, ಮಲ ರೂಪದಾಗ ಹೋಗ್ತಾವೆ. ನೀರಿನಲ್ಲಿ ಡಿಸಾಲ್ವ್ ಆಗುವಂಥದ್ದು ಅವು ನಮ್ಮ ಮೂತ್ರದಲ್ಲಿ ಹೋಗ್ತವೆ, ವೇಸ್ಟ್ಗಳು, ಹಳೆ ಕಣಗಳ ವೇಸ್ಟ್ಗಳು. ಆಮೇಲೆ ಹಾಗೆ ಬೆವರಿನಾಗ ಹೋಗ್ತಾವೆ ವೇಸ್ಟ್. ವೇಸ್ಟ್ ರಿಮೂವಲ್ ಪ್ರೊಸೆಸಸ್ ಇದೆಲ್ಲ. ಕಣ್ಣಲ್ಲಿ ಇರುವಂಥ ಹಳೆ ಕಣಗಳು, ವೇಸ್ಟ್ಗಳು ಪಿಚ್ನಾಗ ಬರ್ತವೆ. ಈ ಗಂಟಲಲ್ಲಿರೋದು ಕಫ, ಆಯ್ತಾ? ಹಿಂಗೆ ಇನ್ನೂ ಬಹಳಷ್ಟು ದಾರಿಗಳದಾವ, ಆಯ್ತಾ? ಬಟ್ ಆ ಹಳೆ ಕಣಗಳು ಹೋಗಿ ಹೊಸ ಕಣಗಳು ಬರ್ಬೇಕಲ್ಲ, ಅದು ಕರೆಕ್ಟಾಗಿ ಮೊದಲಿನಂಗೆ ಬರ್ಬೇಕಂದ್ರೆ ಅದಕ್ಕೆ ಒಳ್ಳೆಯ ಆಹಾರ ಬೇಕು, ಸೂರ್ಯನ ಬೆಳಕು ಬೇಕು, ಆಯ್ತಾ? ನಿದ್ರೆ ಬೇಕು, ಶರೀರ ಕ್ಲೀನ್ ಆಗ್ತಾ ಇರಬೇಕು. ಈಗ ಸ್ವೆಟ್, ಬೆವರಿನಿಂದ ಹೋಗುವಂಥ ವೇಸ್ಟ್ಗಳು ನೀವು ಬೆವತರನೇ ಹೋಗ್ತಾವೆ, ಇಲ್ಲಾಂದ್ರೆ ಅವು ಅಕ್ಯುಮುಲೇಟ್ ಆಗ್ತಾ ಇರ್ತವೆ. ಸೊ ಬೆವರೋದು ಕೂಡ ಒಂದು ಆಹಾರ ಇದ್ದಂಗೆ ಶರೀರಕ್ಕೆ, ಪೋಷಣೆ ಅದು. Physical work is food for the body, nourishment for the body.
ಸೊ ಈ ಹೊಸ ಕಣಗಳು ಬರಬೇಕಾದ್ರೆ ಏನಾದರೂ ಕೊರತೆ ಇದ್ದರೆ ಅದು ಮೊದಲಿನಂಗೆ ಶಕ್ತಿ ಇರುವಂಗೆ ಇರೋದಿಲ್ಲ, ಅದು ವೀಕ್ ಆಯಿತಾ. ಕಡಿಮೆ ಶಕ್ತಿ ಇರೋ ಕಣಗಳು ಬರ್ತವೆ, ಇವು ಕರೆಕ್ಟಾಗಿ ಕೆಲಸ ಮಾಡೋಕ್ಕಾಗಲ್ಲ ಮೊದಲಿನ. ಸೊ ಅದಕ್ಕೆ ನಾವು ಏನೋ ಒಂದು ರೋಗ ಇದೆ ಅಂತ ಹೇಳೋಕ್ಕೆ ಶುರು ಮಾಡಿ, ಅದು ಗುಳಿಗೆ ಕೊಟ್ಟರೆ ಅದಕ್ಕೆ ಹೋಗೋದಿಲ್ಲ. ಅದಕ್ಕೆ ಅದೇ ಈ ಪ್ರದೇಶದಲ್ಲಿ, ನಮ್ಮ ಪ್ರದೇಶದಲ್ಲಿ ಒಂದು ಆಹಾರ ಪದ್ಧತಿ ಇರ್ತದೆ. ಪ್ರತಿಯೊಂದು ಪ್ರದೇಶಕ್ಕೆ ಒಂದು ಆಹಾರ, ಅದಕ್ಕೆ ಆ ಪದ್ಧತಿಗೆ ಕಾರಣ ಅಲ್ಲಿನ ಸೂರ್ಯನ ಬೆಳಕು. ನಮ್ಮಲ್ಲಿ ಸೂರ್ಯನ ಬೆಳಕು ಜಾಸ್ತಿ ಆಯಿತಾ, ನದಿಗಳಿಲ್ಲ, ಮಳೆ ಕಡಿಮೆ, ಕಾಡಿಲ್ಲ ಆಯಿತಾ. ಅದಕ್ಕೆ ನಮ್ಮಲ್ಲಿ ಊಟ ಏನಂತೀರಿ, ಕಡಿಮೆ ಶಕ್ತಿ ಇರುವಂಥ ಊಟ. ಜೋಳದ ರೊಟ್ಟಿ ನಮ್ಮಲ್ಲಿ ಕಾಮನ್. ಜೋಳದ ರೊಟ್ಟಿ ಶರೀರಕ್ಕೆ ಹೀಟ್ ಮಾಡೋದಿಲ್ಲ, ತಂಪು ಮಾಡ್ತದೆ. ಸೂರ್ಯನ ಬಿಸಿಯಿಂದ ನಾವು ಹೀಟ್ ತಗೊಳ್ತಾ ಇದ್ದೀವಿ. ಈಗ ಚಳಿಗಾಲ ಇದೆ, ಇಷ್ಟು ಹೀಟ್ ಇದೆ ನೋಡಿ ಆಯ್ತಾ. ಅದೇ ನೀವು ಸ್ವಲ್ಪ ಬೆಳಗಾಮಿಂದ ಕೆಳಗೆ ಹೋದರೆ ಅಲ್ಲಿ ಕಾಡಿದೆ, ನದಿ ಇದೆ, ಮಳೆ ಜಾಸ್ತಿ. ಅವರು ಜೋಳದ ರೊಟ್ಟಿ ತಿಂದರೆ ಅವರಿಗೆ ಹೊರಗಿಂದನೇ ತಂಪು, ಆಹಾರದಿಂದನೇ ತಂಪು, ಶರೀರಕ್ಕೆ ಚಳಿ ಆಗ್ತದೆ. ಅವರು ಸ್ವಲ್ಪ ಹೀಟ್ ಇರೋದು ರಾಗಿ ಆಯಿತಾ. ಹಾಗೆ ಸ್ವಲ್ಪ ನೀವು ಇನ್ನು ಕೋಸ್ಟಲ್ ಏರಿಯಾ ಕಡೆ ಹೋದರೆ ಮೀನು, ಅಲ್ಲಿ ಕೃಷಿ ಮಾಡೋದಕ್ಕಾಗಲ್ಲ, ಅಲ್ಲಿ ಸಮತಟ್ಟು ಜಾಗ ಇಲ್ಲ ಅಲ್ಲಿ ಆಯಿತಾ. ಮೀನು, ಆ ಮೀನು ಒಂದೇ ತಿನ್ನೋಕ್ಕಾಗೋದಿಲ್ಲ ಅಂತೇಳಿ ಅದ್ರ ಜೊತೆ ರೈಸ್. ರೈಸ್ ಅಲ್ಲಿ ಏನು ಅದ್ರದ್ದು ವ್ಯಾಲ್ಯೂ ಇಲ್ಲ, ಮೀನು ಜೊತೆ ಸುಮ್ಮನೆ ಒಂದು ಜೊತೆಗೆ ಬೇಕಲ್ಲ ಒಂದೇನಾದರೂ, ಅದಕ್ಕೆ ರೈಸ್ ಊಟ ಮಾಡ್ತಾರೆ. ಸೊ ನಾನು ಇಲ್ಲಿ ರೈಸ್ ಊಟ ಮಾಡಿದಾಗ ಇಲ್ಲಿ ಜೋಳದಿಂದ ಸಿಗಬೇಕಾಗಿರೋದು ಸಿಗೋದಿಲ್ಲ ನನಗೆ ಆಯಿತಾ. ಇಲ್ಲಿ ನಾನು ದಿನಾಲು ರಾಗಿ ಊಟ ಮಾಡಿದರೆ ಹೀಟ್ ಆಗ್ತದೆ ನನಗೆ. ಸೊ ಹಳೆ ಕಾಲದೇನು ಪದ್ಧತಿ ಇದೆ ಅಲ್ಲ, ಅದು tested, trial and error ಎಲ್ಲ ಆಗೋಗಿದೆ ಅದರಲ್ಲಿ. ಸುಮ್ಮನೆ ನಾವು ಅದನ್ನು ಒಪ್ಕೊಂಡು ಬಿಡ್ಬೇಕಷ್ಟೆ. 100 ವರ್ಷ ಹಿಂದೆ ನಮ್ಮ ಅಜ್ಜ ಅಜ್ಜಿ ಏನು ಊಟ ಮಾಡ್ತಾಯಿದ್ರು, 50 ವರ್ಷ ಮುಗೀತು, ಅದು ಫೈನಲ್ ಇದೆ ಅದು. ಅದರಲ್ಲಿ ಇಂಪ್ರೂವ್ಮೆಂಟ್ಸ್ ಬೇಕಾಗಿಲ್ಲ ಯಾವುದು. ಅವ್ರಿಗೆ ಎಲ್ಲಿ ರೋಗ ಇತ್ತು ಅವಾಗ? ಎಲ್ಲಿ BP, sugar, diabetes, ಹಾಳು ಮುಳು ಏನಿತ್ತು ಅವರಿಗೆ? ಫಿಸಿಕಲ್ ವರ್ಕು ಮಾಡ್ತಾಯಿದ್ರು ಅವರು ಆಯಿತಾ. ಸೊ ಆ ಊಟ ಒಳ್ಳೆಯದೇ ಇತ್ತು. ಆ ಊಟ ಹೋಗಿ ರಿಫೈನ್ಡ್ ಊಟ ಬಂದಿದೆ ಈಗ. ರಿಫೈನ್ಡ್ ಅಂದರೆ ಅದರಲ್ಲಿ ಸತ್ವಗಳು ಕಮ್ಮಿ, ವೈಟ್ ರೈಸ್, ಮೈದಾ, ಹಾಲು, ಪಾಲಿಶ್ಡ್ ಇದೆಲ್ಲ ಆಯಿತಾ. ಮತ್ತು ಮಿಲೆಟ್ಸಲ್ಲಿ ಕೂಡ ಪಾಲಿಷ್ ಮಾಡಿ ಮಾರ್ತಾ ಇದ್ದಾರೆ. ಅದು ಗೊತ್ತಿಲ್ಲ ನನ್ನ ಕಸ್ಟಮರ್ಸೇ ಹಂಗೆ ಕೇಳ್ತಾರೋ ಅಥವಾ <laughs> ಪಾಲಿಶ್ಡ್ ಮಿಲೆಟ್ಸ್ ಅದರದ್ದೇನು ಬೆಲೆ ಇಲ್ಲ, ಅದರ ಅರ್ಥ ಇಲ್ಲ ಅದರಲ್ಲಿ.
ಸೊ ಊಟದ ಈ ಥರ ಲಿಂಕು. ಎರಡನೇದು ಸೀಸನ್. ಈ ಟೈಮಲ್ಲಿ ಪುಂಡಿ ಪಲ್ಯ ತಿಂದ್ರೆ ಹಲ್ಲು ಚಿಮ್ಮಾಗ್ತಾವ. ಚಿಮ್ ಏನಂತೀರಿ ಅದಕ್ಕೆ?
ಇದು
ಹಾಂ, ಒಂಥರ ಆಮೇಲೆ ಹುಳಿ ಹುಳಿ ಹುಳಿ.
ಹೌದು.
ಅಲ್ಲಿ ಹುಳಿಯಾಗಿ ಮತ್ತೇನು ತಿನ್ನಕ್ಕೆ ಆಗಂಗಿಲ್ಲ ಪುಂಡಿ ಪಲ್ಯ ತಿಂದ್ರೆ. ಅದೇ ಬ್ಯಾಸ್ಗೆದಾಗ ತಿನ್ಬೇಕನ್ನಿಸ್ತದೆ, ಹುಡುಕಿ ಹುಡುಕಿ ತಿನ್ಬೇಕಂತ ಅನಿಸ್ತದೆ. ಬಟ್ ಸಿಟಿ ಒಳಗೆ ನಾನೇನು ನೋಡತ್ತೀನಿ, ಈ ದಿನದಾಗನು ಪುಂಡಿ ಪಲ್ಯ ಎಲ್ಲ ಮಾಡಿ ತಿನ್ನತ್ತಾರ, ಆಯ್ತಾ? ಸೊ ಇದು ಆಹಾರದ ಹಳೆಯ ಪದ್ಧತಿಗಳು ಎಲ್ಲ ಒಂದು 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 ಟೋಟಲಿ ಡಿಸ್ಕನೆಕ್ಟ್. ಅದು ಸಕ್ಕರೆ, ಬೆಲ್ಲದ ಬದಲಿ ಸಕ್ಕರೆ ಯೂಸ್ ಮಾಡೋದು, ಗಾಣದ ಎಣ್ಣೆ ಬದಲಿ ರಿಫೈನ್ಡ್ ಆಯಿಲ್ ಯೂಸ್ ಮಾಡೋದು. ರಿಫೈನ್ಡ್ ಆಯಿಲಲ್ಲಿ ಏನೂ ಇಲ್ಲ, ಆಯ್ತಾ? ಸತ್ವಗಳೇ ಇಲ್ಲ ಅದರಲ್ಲಿ. ಸೊ ಶರೀರ ಹೆಂಗೆ ಕೆಲಸ ಮಾಡಬೇಕು, ಅದಕ್ಕೆ ಶಕ್ತಿ ಎಲ್ಲಿಂದ ಬರಬೇಕು? ಸೊ ಅದಕ್ಕೆ ವಯಸ್ಸಾಗ್ತಾ ಹೋದಂಗೆ ರೋಗಗಳು ಜಾಸ್ತಿ. ಆಯ್ತಾ? ಅಂದರೆ ವಯಸ್ಸಾಗ್ತಾ ಹೋದಂಗೆ ಅದು ಏನು ರಿಜನರೇಷನ್ ಆಗಬೇಕು, ಹೊಸ ಕಣಗಳು ಸರಿಯಾಗಿ ಬರಬೇಕು, ಅದು ಬರ್ತಾ ಇಲ್ಲ, ಅದು ಅಕ್ಯುಮುಲೇಟ್ ಆಗ್ತಾ ಹೋಯ್ತು ಹೋಯ್ತು ಹೋಯ್ತು. ಅದಕ್ಕೆ ಕ್ಯಾನ್ಸರ್ ಏಜ್ ಆದವರಲ್ಲಿ ಜಾಸ್ತಿ. ಅದಕ್ಕೆ ಈಗ ಬಹಳ ಜನರಿಗೆ ನೀವು ಸ್ಮೋಕ್ ಮಾಡಿಲ್ಲ, ಡ್ರಿಂಕ್ ಮಾಡಿಲ್ಲ ಅಂಥವ್ರಿಗೆಲ್ಲ ಕ್ಯಾನ್ಸರ್ ಬರ್ತಾ ಇದೆ, ಬಹಳ ಕಾಮನ್ ಆಗ್ತಾ ಇದೆ. Regeneration problem. ಆಹಾರಕ್ಕೆ ಶರೀರಕ್ಕೆ ನೇರ ಸಂಪರ್ಕ ಇದೆ. ನಾವು ಏನು ತಿಂತೀವಿ ಶರೀರ ಅದರಿಂದನೇ. ಒಂದು ಸಣ್ಣ ಮಗು, ಹುಡುಗಿ ರಿಫೈನ್ಡ್ ಫುಡ್ಸ್ ಊಟ ಮಾಡಿದರೆ ದಿನಾಲು, ಅಂದರೆ ಒಳ್ಳೆಯ ಆಹಾರ ತಿಂತಾ ಇಲ್ಲ ಅವಳು, ರೊಟ್ಟಿ ತಿಂತಾ ಇಲ್ಲ, ರಾಗಿ ತಿಂತಾ ಇಲ್ಲ, ತರಕಾರಿ ಬರೀ ಚಪಾತಿ, ಅನ್ನ, ಹಾಲು, ಸಕ್ಕರೆ ಇಂಥದ್ದೆಲ್ಲ ಊಟ ಮಾಡತ್ತಾವಂದ್ರೆ ಮುಂದೆ ಅವಳಿಗಾಗೋ ಮಕ್ಕಳಿಗೂ ಕೂಡ ಎಲ್ಲ ಸಮಸ್ಯೆಗಳು ಬರ್ತವೆ ಗ್ಯಾರಂಟಿ. ಅವಳು ಈಗ ತಿಂತಾ ಇದ್ದಾಳೆ ಅಂತಂದ್ರೆ ಅವಳ ಮಕ್ಕಳ ರಚನೆ ಇವಳ ಶರೀರದಿಂದನೇ ಆಗ್ಬೇಕಲ್ಲ. ಇವಳ ಶರೀರದಲ್ಲಿ ಕೊರತೆ ಇದ್ದರೆ ಮಕ್ಕಳ ರಚನೆ ಹೆಂಗೆ ಸಾಧ್ಯ ಆಗ್ತದೆ? ಅವ್ರ ಶರೀರ ಎಲ್ಲಿಂದ ತಯಾರಾಗಬೇಕು, ಗೊತ್ತಾಯ್ತಾ? ಸೊ ಪ್ರೆಗ್ನೆನ್ಸಿ ಟೈಮ್ನಾಗ ಊಟ ಮಾಡೋದು ಅಷ್ಟೇ ಮ್ಯಾಟ್ರ್ ಆಗಂಗಿಲ್ಲ. ನೀವು ಭಾಳ ವರ್ಷದಿಂದ ಏನು ಊಟ ಮಾಡತ್ತೀರ ಅವೆಲ್ಲ ಅಲ್ಲಿ ಕೌಂಟ್ ಆಗ್ತದೆ. ಯಾಕಂದ್ರೆ ಇನ್ಸ್ಟಂಟ್ ಇಲ್ಲ ಅದು. ಈಗ ನಮ್ಮ ಕಣಗಳು, ಈಗ ಕೆಂಪು ರಕ್ತ ಕಣಗಳದಾವ, 120 ದಿವಸ ಇರ್ತವೆ. 120 ದಿವಸಕ್ಕೆ ಒಂದ್ಸರಿ ನಮ್ಮ ಶರೀರ ಒಂದು ವರ್ಷದ ಹಿಂದೆ ಇರುವ ನಮ್ಮ ಶರೀರದಲ್ಲಿರೋ ಒಂದು ಕಣಗಳಿಗಿರಲ್ಲ, ಕಂಪ್ಲೀಟ್ ರಿಪ್ಲೇಸ್ಮೆಂಟ್ ಆಗಿರ್ತದೆ ಎಲ್ಲ ಪ್ರತಿಯೊಂದು ಕಣಗಳು.
ಸೊ 6 ತಿಂಗಳು ಹಿಂದೆ ತಿಂದಿರುವಾಗ ಬಂದಿರುವ ಕಣಗಳು ಅವು ವೀಕ್ ಆಗಿರ್ತಾವಲ್ಲ, ಈಗ ಅವು ಕೆಲಸ ಮಾಡತ್ತಾವಲ್ಲ. ಸೊ ಅವು ಸರಿ ಇಲ್ಲ ಅಂತಂದ್ರೆ ಈಗ ರೋಗಗಳು ಕಾಣ್ತಾವ.